ಖಂಡಿತ ಬರ್ತದೆ ಸರ್ ಯಾಕಂದರೆ ನನಗೂ ಆಸೆ ಇದೆ ಈ ಯಾರು ಯಾರು ಕೃಪಾ ಕಟ್ಟಕ್ಷ ಗೆಲ್ತೀನಿ ನಿಜ ಇನ್ನೊಬ್ಬರು ದಯಾದಾಕ್ಷಿಣ್ಯದಿಂದ ಗೆಲ್ಲಲ್ಲ ಅನ್ನೋ ವ್ಯಕ್ತಿ ದುನಿಯಾ ವಿಜಿ ಸರ್ ನಾನು ನೋಡಿರೋದು ಸೊ ಹಂಗಾಗಿ ಅದೊಂದು ಆಸೆ ಇದೆ ಸರ್ ಯಾಕಂದರೆ ಬೀಂಗ್ ಅ ಪ್ರೊಡ್ಯೂಸರ್ ವಿ ಡೋಂಟ್ ಬಿಲಾಂಗ್ ಟು ಒನ್ ಪರ್ಟಿಕ್ಯುಲರ್ ಪರ್ಸನ್ ಇವಾಗ ಬೀರೋ ಆದವರು ಅಷ್ಟೇ ಒಂದು ಪರ್ಟಿಕ್ಯುಲರ್ ಬ್ಯಾನರ್ಗೆ ಅಂತ ಸೀಮಿತ ಇರಲ್ಲ ಹಂಗಾಗಿ ನನಗೆ ಆಸೆ ಇದೆ ಡಿಸ್ಕಷನ್ನು ಮಾಡಿದ್ದೀವಿ ಮಧ್ಯದಲ್ಲಿ ಇನ್ನೊಂದು ಅವ್ರದ್ದೇನೋ ಹಳೆ ಕಮಿಟ್ಮೆಂಟ್ ಇತ್ತು ಸರ್ ಹಂಗಾಗಿ ಅದನ್ನು ಮಾಡಿದ್ರು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ ನನಗೆ ಅದೊಂದು ಆಸೆನೂ ಇದು ನಮ್ಮ ಇಬ್ಬರಲ್ಲೂ ಅದೊಂದು ಮೀಟಿಂಗು ಆಗಿದೆ ಸರ್ ಒಂದು ಕಡೆ ಸಿನಿಮಾ ತುಂಬ ಇಷ್ಟಪಡ್ತೀರಿ ಅಂತ ಹಂಡ್ರೆಡ್ ಪರ್ಸೆಂಟ್ ಸರ್ ಯಾಕೆಂದರೆ ನಮಗೆ ಪ್ರತಿನಿತ್ಯ ನಾವು ಓಡೋ ಜಾಗ ಇವೆಲ್ಲ ನೋಡಿದಾಗ ನಿಮ್ಗೆ ಹೆಂಗೆ ಇವಾಗ ನಾವು ಇವರೆಲ್ಲ ಮುಂಚೆ ಮಾತಾಡ್ತಾ ಇದ್ದಂಗೆ ಅಂದರೆ ಆನೆಕಲ್ಲು ಕಲ್ಲು ಹೊಸಕೋಟೆ ಈ ಭಾಗದವ್ರು ಮಾತಾಡ್ತಾ ಅಂದರೆ ಏನು ಕಾ ಸೊ ಅದೊಂದು ಸ್ಲ್ಯಾಂಗ್ ಇದೆ ಆ ಸ್ಲ್ಯಾಂಗು ನಮಗೆ ಭಾಳ ಖುಷಿ ಆಮೇಲೆ ನೋಡಿ ನಿಮಗೆ ಜನರಲ್ ಆಗಿ ಪಾಲಿಶ್ ವೇಲ್ ಮಾತಾಡೋದರೆ ಪಾಲಿಶ್ಡ್ ವೇಲ್ ಸಿನಿಮಾ ಮಾಡೋದು ಬೇರೆ ಏನಿದೆ ರಾ ತಗೊಂಬಂದು ಇವಾಗ ಸಿನಿಮಾ ಹೇಳ್ತಾರಲ್ಲ ನಿಮಗೆ ಇಷ್ಟು ಸೆನ್ಸರ್ ಕೊಟ್ಟರೆ ಇಷ್ಟು ಸೆನ್ಸರ್ ಕಟ್ಟಾದರೆ ನಿಮಗೆ ಸ್ಯಾಟಲೈಟ್ ಡಿಜಿಟಲ್ ಹೋಗೋಲ್ಲ ಅದು ಹೋಗಲ್ಲ ಹೋಗಲ್ಲ ಅಂತ ಸೊ ಅದು ಯಾವುದೂ ಇಲ್ಲ ಸರ್ ಅದು ಸುಮ್ಮನೆ ಭ್ರಮೆ ಮಾತ್ರ ಅಷ್ಟೇ ಯಾಕಂದರೆ ಇವಾಗ ವಿಜಿ ಸರ್ ಎರಡು ಸಿನಿಮಾ ಮಾಡಿ ಪ್ರೂವ್ ಮಾಡಿ ತೋರಿಸಿದ್ದಾರೆ ಸಿನಿಮಾ ಎಲ್ಲ ಕಡೆನೂ ವರ್ಕ್ ಆಗ್ತದೆ ನೋ ಮ್ಯಾಟರ್ ವಾಟ್ಸ್ ಸೀಸನ್ ದೇ ರಿಲೀಸ್ ಆನ್ ಅದು ಮಳೆಗಾಲ ಇರ್ಬೋದು ಚಳಿಗಾಲ ಇರ್ಬೋದು ಬೇಸಿಗೆಗಾಲ ಇರ್ಬೋದು ನಾನು ಸಿನಿಮಾ ರಿಲೀಸ್ ಮಾಡಿದಾಗ ಎಲ್ಲ ಸೀಸನ್ನು ಒಂದೇ ಅದು ಮನಿ ಮೇಕಿಂಗ್ ಸೀಸನ್ ಅಷ್ಟೇ ಅನ್ನೋ ಥರ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನನಗೂ ಆಸೆ ಇದೆ ಸದ್ಯದ್ರಲ್ಲೇ ಖಂಡಿತ ಮಾಡ್ತೀವಿ ಸರ್ ಯಾಕಂದ್ರೆ ನೀವು ನೋಡ್ಬೋದು ಟೂ ತೌಸಂಡ್ ಫಿಫ್ಟೀನಲ್ಲಿ ಅಲ್ಲಿ ನಾವು ಬ್ಯಾನರ್ ಲಾಂಚ್ ಮಾಡಿದ್ದು ಟ್ವೆಂಟಿ ಫೈವ್ ಆಯಿತು ಹತ್ತು ವರ್ಷದಲ್ಲಿ ಬರೀ ಐದೇ ಸಿನಿಮಾ ನಾವು ಮಾಡಿರೋದು ಬರೀ ಕ್ವಾಲಿಟಿ ಸಿನಿಮಾಗಳೇ ಮಾಡ್ಕೊಂಡು ಬರ್ತೀವಿ ನೋ ಮ್ಯಾಟರ್ ಹೌ ಬಿಗ್ ಆರ್ ಸ್ಮಾಲ್ ಎಸ್ ಬಟ್ ಮಾಡ್ಕೊಂಡು ಬಂದ್ರೆ ನಮಗೇನು ಅಂದರೆ ಅಂದ್ರೆ ಸಿನಿಮಾ ಪ್ರತಿ ಸಿನಿಮಾ ಲೈಫ್ ಕೊಡೋ ಥರ ಆಗ್ಬೇಕು ಅಷ್ಟೇ ಇದು ನಮಗೆ ದುಡ್ಡು ಜೊತೆಲಿ ಇನ್ನೊಂದಷ್ಟು ಜನಕ್ಕೆ ಕನ್ಸುಗಳಿರ್ತವೆ ಸರ್ ನಾನು ದುಡ್ಡು ಮಾಡ್ಬೇಕು ಅವ್ರ ಕನ್ಸು ಪೂರೈಸಿಕೋಬೇಕು